ನಮಸ್ಕಾರ. ಇವತ್ತು ಸಿ ಪಿ ಯೋಗೇಶ್ವರ್ ಅವರು ಒಂದು ಪತ್ರಿಕಾಗೋಷ್ಠಿ ಮಾಡಿದ್ದಾರೆ. ಅದರಲ್ಲಿ ಒಂದಷ್ಟು ಅವರ ಅಭಿಪ್ರಾಯಗಳನ್ನ ಹೇಳಿದ್ದಾರೆ. ಏನಂದರೆ, ಏನೋ ಏನೋ ದೈತ್ಯ ಶಕ್ತಿ ದೇವೇಗೌಡ ಅಂತ, ಆ ದೈತ್ಯ ಶಕ್ತಿ ಅಂತ ಮಾಡಿರೋರೆ ನೀವೆಲ್ಲ ಸೇರ್ಕೊಂಡು. ಏನು ದೈತ್ಯ ಶಕ್ತಿನೂ ಇಲ್ಲ, ಬದನೆಕಾಯಿ ಇಲ್ಲ, ಏನಿಲ್ಲ. ಈ ರಾಜಕಾರಣಿಗಳೆಲ್ಲ ನಿಮಗೆ ಬೇಕಾದಾಗ ಏನೇನು ಮಾಡ್ಕೊಂಡು ಮಾಡಿರೋದೆಲ್ಲ ನಿಮ್ಗೆ ಹೆಂಗೆ ಹೆಂಗೆ ಬೇಕು ಮಾಡ್ಕೊಂಡು ಅವರಿಂದ ಲಾಭ ಪಡ್ಕೊಂಡು ಹೋಗಿ ಪಡ್ಕೊಂಡು ನಿಮ್ಮ ಬೇಳೆ ಬೇಯಿಸ್ಕೊಳಕ್ಕೆ ಏನೇನು ಮೇಡ್ ಮಾಡಿದ್ದೀರಾ. ಯಾವ ದೈತ್ಯ ಶಕ್ತಿನೂ ಇಲ್ಲ, ಎಂಥದ್ದು ಇಲ್ಲ. ಈಗ ಎನ್ಕ್ವೈರಿಗಳಾದರೆ ನಿಮ್ಮ ಮೇಲೆ ಗೊತ್ತಾಗತ್ತೆ. ಅದೇ ದೈತ್ಯ ಶಕ್ತಿನೇ ನಾಲ್ಕು ಎಕರೆ ಮೂವತ್ತ ಒಂಬತ್ತು ಕುಂಟೆ ಏನೋ ಸರ್ಕಾರದಿಂದ ನನಗೆ ಜಮೀನಿಲ್ಲ ಅಂತ ಬೇಡಿ ಸರ್ಕಾರದಿಂದ ಜ ಜಮೀನು ಅವ್ರ ಹೆಂಡ್ತಿಗೆ ಹೆಸ್ರಿಗೆ ಖಾತೆ ಮಾಡಿಸ್ಕೊಂಡಿರೋದು, ಅಲ್ಲ ಅಲಾಟ್ ಮಾಡಿಸಿರೋದು ಗೌರ್ಮೆಂಟಿಂದ. ಯಾವ ಬಡವಂಗೂ ಏನು ಮಾಡಿಲ್ಲ. ಫಸ್ಟ್ ಆ ಬಡವಂಗೆ ಯಾರಿಗಾರ ಬ ನಾಲ್ಕು ನಾಲ್ಕು ಎಕರೆ ಅಲಾಟ್ ಮಾಡೋ ಕೆಲಸ ಮಾಡಿ. ಏನು ದೈತ್ಯ ಶಕ್ತಿ ಅಂತ, ದೈತ್ಯ ಶಕ್ತಿ ಏನಿಲ್ಲ, ಎಂಥದ್ದು ಇಲ್ಲ. ನೀವು ಮಾಡಿರೋದು ಅದನ್ನ ನಾಲ್ಕು ಎಕರೆ ಎಲ್ಲ ಬಡವ್ರಿಗೂ ಕೊಡಿ, ನೋಡೋಣ, ಗೊತ್ತಾಗತ್ತೆ ನಿಮಗೆ. ಆಮೇಲೆ ಏನು ಕೆರೆ ಎಲ್ಲ ಸೇರಿ ತೊಂಬ ಎಂಬತ್ತೆರಡು ಎಕರೆಗೆ ಕಾಂಪೌಂಡ್ ಹಾಕ್ಕೊಂಡವ್ರಲ್ಲ, ಅದನ್ನು ರಾಕೇಶ್ ಶೆಟ್ಟಿ ಕ್ಯಾಕ್ರಸ್ ಉಗೀತಾವನಲ್ಲ, ಅದನ್ನು ಹೇಳಿ ದೈತ್ಯ ಶಕ್ತಿ ಅಂತೆ. ದೈತ್ಯ ಶಕ್ತಿ ಮಾನ ಮರ್ಯಾದೆ ಇಲ್ಲ ನಿಮಗೆ. ನೀವೆಲ್ಲ ಮಾಡಿ ಹಿಂಗೆ ಮಾಡಿರೋದಕ್ಕೆ ದೈತ್ಯ ಶಕ್ತಿ ಆಗಿರೋದು. ಯಾವ ಒಕ್ಕಲಿಗರಿಗೆ ಏನು ಹೆಲ್ಪ್ ಮಾಡಿದ್ದೀರಿ ನೀವು? ಯಾಕೆ ಒಕ್ಕಲಿಗರು ನಿಮ್ಗೆ ಓಟ್ ಹಾಕಬೇಕು? ಒಕ್ಕಲಿಗರ ನಾಯಕರ ನೀವೆಲ್ಲ? ಸುಮ್ಮನೆ ಮಾನ ಮರ್ಯಾದೆ ಇಲ್ಲ. ಒಕ್ಕಲಿಗರು ಓಟ್ ಬೇಕಂತೆ. ಹಾಕ್ದು ಬಿಟ್ಟು ಬಿದ್ದವೆ. ದುಡ್ಡು ಕೊಟ್ಟು ಕೊಂಡ್ಕೊಳ್ಳೋದು ರೂಢಿ ಮಾಡಿದ್ದೀರಾ. ಮೂರು ಸಾವಿರ ಕೊಟ್ಟರೆ ಅತ್ತೆ ಕಡೆ, ಐದು ಸಾವಿರ ಕೊಟ್ಟರೆ ಸೊಸೆ ಕಡೆಯನ್ನ ಜನ ಆಗಿದ್ದಾರೆ ಈಗ ಒಕ್ಕಲಿಗರು. ಹಂಗೆ ಮಾಡಿ ಇಟ್ಟಿದ್ದೀರಾ. ಏನೂ ಇಲ್ಲ, ಯಾವ ಅಭಿಮಾನವೂ ಇಲ್ಲ, ಎಂಥದ್ದು ಇಲ್ಲ. ದುಡ್ಡು ಕೊಟ್ಟರೆ ಜಾಸ್ತಿ ದುಡ್ಡು ಕೊಟ್ಟು ಒಂದು ಕಡೆ ಹೋಗ್ತಾರೆ. ಈ ಸರಿ ಜಾಸ್ತಿ ಯಾರು ಜಾಸ್ತಿ ದುಡ್ಡು ಕೊಟ್ಟರು ಅಂತ ನಿಮಗೆ ಗೊತ್ತು. ಜೆ ಡಿ ಎಸ್ನವರು ಕೊಟ್ಟಿದ್ದಾರೆ ಜಾಸ್ತಿ ದುಡ್ಡು, ಅವ್ರ ಕಡೆ ಹೋಗಿರ್ತಾರೆ ಅಷ್ಟೇ ಹೊರತು ಇನ್ನೇನಿಲ್ಲ ಇದರಲ್ಲಿ. ಈ ದಯಮಾಡಿ ನೀವು ಜಾತಿ ಹೆಸರು ಇಲ್ಲೆಲ್ಲ ತರಬೇಡಿ. ಸುಮ್ಮನೆ ಯಾಕೆ ಒಕ್ಕಲಿಗರ ನಾಯಕ ನಾಯಕತ್ವಕ್ಕೆ ಏನು ಹೋರಾಟ ನಡೀತಿಲ್ಲ. ಒಕ್ಕಲಿಗರಲ್ಲಿ ನಾಯಕತ್ವನೇ ಇಲ್ಲ ಇಲ್ಲಿ. ಎಲ್ಲರಿಗೂ ಗೊತ್ತು, ಎಲ್ಲರ ಬಂಡವಾಳ. ಹಾಂ, ಕೊಡಿಸ್ಬೇಕಿತ್ತು ನಾಲ್ಕು ಎಕರೆ ದೇವೇಗೌಡರು ಹೆಂಡ್ತಿ ಕೊಟ್ಟಂಗೆ ಕೊಡ್ರಿ ಎಲ್ಲ ಒಕ್ಕಲಿಗರಿಗೂ ನಾಲ್ಕು ಎಕರೆ. ಕೊಡೋಕ್ಕಾಗತ್ತಾ ನಿಮ್ಮ ಕೈಲಿ? ಸುಮ್ಮನೆ ಒಕ್ಕಲಿಗರ ನಾಯಕರಂತೆ, ಇವ್ರಿಗೆ ಓಟ್ ಹಾಕ್ಬೇಕಂತೆ. ಸೋತ್ಬಿಟ್ರೆ ಏನಾಗಲ್ಲ, ಸೋಲ್ರಿ, ಗೊತ್ತಾಗತ್ತೆ, ಬುದ್ಧಿ ಬರುತ್ತೆ.
ಏನು ಒಕ್ಕಲಿಗರನ್ನ ಉದ್ಧಾರ ಮಾಡಿರೋದು ನಾವು ನೋಡಿದ್ದೀವಿ. ಒಕ್ಕಲಿಗರ ನಾಯಕತ್ವಕ್ಕೆ ಹೋರಾಟ. ಬೇರೆ ರೀ ಬೇರೆ ಜನಾಂಗದ ಓಟ್ ತಗೊಂಡೇ ನೀವು ಗೆಲ್ತಿರೋದು. ಒಕ್ಕಲಿಗರೇನು ನಿಮ್ಮ ಡಿಸೈಡಿಂಗ್ ಫ್ಯಾಕ್ಟ್ರಿ ಏನಲ್ಲ, ಅವ್ರನ್ನ ಉದ್ಧಾರ ಮಾಡಿದ್ದ ಅಷ್ಟರಲ್ಲೇ ಐತೆ. ಹಂಗಾಗಿ ಒಕ್ಕಲಿಗರ ಹೆಸ್ರು ಹೇಳೋದು ಬಿಡಿ ಫಸ್ಟು. ದೈತ್ಯ ಶಕ್ತಿ ಅಂತ, ದೈತ್ಯ ಶಕ್ತಿನೆಲ್ಲ ಬದನೆಕಾಯಿ ದುಡ್ಡು ಕೊಟ್ಟವನು ಗೆಲ್ತಾನೆ. ಇನ್ನು ಕುಮಾರಸ್ವಾಮಿ ದುಡ್ಡು ಕೊಡೋದ್ರಲ್ಲಿ ಎಕ್ಸ್ಪರ್ಟು, ಕೊಟ್ಟು ಬಂದಿರ್ತಾನೆ, ಅವನ ಮಗನ ಗೆಲ್ಸ್ಕೊಂಡು ಬಂದಿರ್ತಾನೆ, ದುಡ್ಡು ಕೊಟ್ಟು ಗೆಲ್ಸ್ಕೊಂಬಂದು ದುಡ್ಡು ಮಾಡಿ ಅವನ ಕೇಸ್ನ ಏನೇನು ಮುಚ್ಚಾಕ್ಬೇಕು ಮುಚ್ಚಾಕಿರ್ತಾರೆ. ಈಗ ನೋಡೋಣ ಇರಿ, ಏನೋ ಎನ್ಕ್ವೈರಿ ಮಾಡ್ತಾರಂತೆ. ಏನೋ ಕೋವಿಡ್ ಹಗರಣದಲ್ಲಿ ಡಾಕ್ಟರ್ ಮಂಜುನಾಥ್ದು ಏನೋ ಬರ್ತದೆ ಅಂತ ಏನೋ ಹೇಳ್ತಿದ್ದಾರೆ. ಇವ್ರದ್ದೆಲ್ಲ ಬರಲಿ ಈಚೆಗೆ, ಗೊತ್ತಾಗುತ್ತೆ ಏನು ನಿಮ್ಮ ಒಕ್ಕಲಿಗರಿಗೆ ಏನು ಮಾಡಿ ದಬ್ಬ ಹಾಕಿದ್ದೀರಿ ನೀವು ಅಂತ ಗೊತ್ತಾಗುತ್ತೆ. ನಾಚಿಕೆ ಆಗಲ್ಲ ನೀವು ಒಕ್ಕಲಿಗರ ಹೆಸ್ರು ಹೇಳೋಕ್ಕೆ. ಇದನ್ನು ಗ್ರೂಪ್ಗಳಲ್ಲಿ ಹಾಕ್ಕೊಂಡು ಪಕ್ಷಿಗಳವರು ಏನು ಇಪ್ಪತ್ತ್ಮೂರನೇ ತಾರೀಕು ಮಾಡಬೇಕಿರೋದು ಇಪ್ಪತ್ತಿಗೆ ಏನು ಹದಿನಾಲ್ಕಕ್ಕೆ ಮಾಡಿಬಿಟ್ಟು ಸೋಲು ಒಪ್ಕೊಂಬಿಟ್ಟವನೆ ಅಂತ. ಸೋಲು ಒಪ್ಕೊಂಡಿಲ್ಲ, ಎಂಥದ್ದು ಇಲ್ಲ. ದುಡ್ಡು ಜಾಸ್ತಿ ಕೊಟ್ಟವನು ಗೆದ್ದಿರ್ತಾನೆ ಅಷ್ಟೇ ಅಲ್ಲಿ, ಇನ್ನೇನಿಲ್ಲ. ಏನು ನ್ಯಾಯವಾಗಿ ಯಾವನೂ ಗೆದ್ದಿಲ್ಲ ಇಲ್ಲಿ. ನಾಚಿಕೆ ಆಗ್ಬೇಕು ನಿಮಗೆ, ದುಡ್ಡು ಕೊಟ್ಟು ಓಟ್ ಹಾಕ್ಸ್ಕೊಂಡು ಗೆಲ್ಲ ಅಂತಾರೆ. ಎಷ್ಟೆಷ್ಟು ಆಸ್ತಿ ಮಾಡಿದ್ದೀರಿ ನೀವು, ಅಫಿಡವಿಟಲ್ಲಿ ತೋರಿಸಿದ್ದೀರಲ್ಲ, ಎಲ್ಲಿ ಬಂತು ದುಡ್ಡು? ಕಾಳು ನನ್ನ ಮಕ್ಕಳು ತಂದು ನಿಮಗೆ ಐತೆ ಮುಂದಿನ ದಿನದಲ್ಲಿ. ಎಲ್ಲ ಡ್ರಾಮಾ ಮಾಡ್ಕೊಂಡು ಜನದ ಹೆಸ್ರು ಹೇಳ್ಕೊಂಡು ಜಾತಿ ಹೆಸ್ರು ಹೇಳ್ಕೊಂಡು ಆಟ ಆಡ್ತಿದ್ರಿ ನೀವು.